ಪಪ್ಪಿದೆ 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 ಪಾರುಲ ಪಾರುಲ ಪಪ್ಪಿದೆ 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 ಪಾರುಲ ಪಾರುಲ ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ.
आने से उसके आए बाहर, जाने से उसके जाए बाहर। आने है मेरी महबूबा, मेरी जिंदगानी है मेरी महबूबा।
ಬಂದ್ರ ಮಾಮನ ಬುಲೆಟ್ ಗಾಡಿ, ಗಾಡಿ ಪಡ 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 ಏಳ ಪಡ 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 ಪಡ. ಏ ಕಾಲೇಜು ಹುಡುಗಾರ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ, ಮನದಾಗ ಆಗ್ತೈತಿ ದಡ ದಡ ದಡ. ಮಾಮ ಏನೇ ಇದ್ರು ಟ್ರೆಂಡಿಂಗ್ ಟ್ರೆಂಡಿಂಗ್ ಟ್ರೆಂಡಿಂಗ್. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರಿಗೆ ಊರ ಹೊಯ್ಕೊಂಡರೂನು ನಿನ್ನ ಜೋಡ ಬರತೀನೋ, ಸಾಯತನ ನಿನ್ನ ಕೂಡ ಇರ್ತೀನೋ, ಕಷ್ಟ ಸುಖದಾಗ ಬೆರತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ, ನಿನ್ನ ಕೈಯ ಹಿಡಿತೀನೋ, ಗೆಳೆಯ ಗಂಡಂತ ಕರಿತೀನೋ. ಹೌದಾ? ಹಾ.
ಕರಿ ಕಂಬಳ್ಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ. ಕರಿ ಕಂಬಳ್ಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ. ಮಾವ ನೀ ಎದೆಯ ಬಲು ಬಿರುಸ ಮಾಡದಿ ಕರೆಂಟ್ ಪಾಸ ಪಾಸ. ಓನಲ್ಲ ನಿತಿನ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಕರಿಮಣಿ ಮಾಲೀಕ ಕಾಶಿನಾಥ ಕಾಶಿನಾಥ ಕಾಶಿನಾಥ.
ಹೇ ಲೇ ಸಾಕಿ,
ಏ ಸಾಕಿಟ್ಟ.
ಏನ ಈಗ ಚಾಲು ಆಗ್ಯದ, ಏನ ಈಗ ಚಾಲು ಆಗ್ಯದ, ಇನ್ನ ಭಾಳ ಐತಿ, ಒಂದ್ ಸ್ವಲ್ಪ ತಡ್ಕೋ.
ಏ ಇನ್ನ ಚಾಲು ಅಂದ್ರೆ ಈಗ ಇಲ್ಲ ಇಲ್ಲ ಇಲ್ಲ, ಇನ್ನೊಂದ್ ಸ್ವಲ್ಪ ಉದುರ್ಸ.
ಲೇ ಸಾಕಿ, ಸ್ವಲ್ಪ ಹಂಗಂಗೆ ಹೊಂಟಲ್ಲ ನೀವು ಮೌನ ಮರ್ಗಾವನ ಕ್ವಾಣ ಹೊಂಟಂಗ. ಅಲ್ಲ ಸಾಕಿ, ನಾವು ಸಾಕೋದು ಒಂದು ಚಂದ ಇದ್ರ ಹೂ ಒಂದು ಸಣ್ಣ ಆಡಿನ ಮರಿ ಸಾಕಿದ್ರ ಮುಂದಿಟ್ಟು ಹಾಲು ಕೊಟ್ಟು ಋಣ ತೀರ್ಸ್ತಿತ್ತು.
ಅಯ್ಯೋ
ಅದನ್ನ ಬಿಟ್ಟು ಇದಕ್ಕೆ ಹೆಂಡತಿ ಸಾಕಂಡ್ರಿ ಅಪ್ಪ, ಇದ್ರ ಸಲುವಾಗಿ ನಾನು ತಲೆ ಕೆಟ್ಟ ಹೋಗ್ಬೇಕತ್ತೀರಿ ಅಪ್ಪ.
ಅಯ್ಯಯ್ಯಯ್ಯ, ಮುಚ್ಕೋರ ನಿನ್ನ ಬಾಯಿನ. ಅಲ್ಲ ಏನನ್ನಾಗತ್ತಿ, ನನಗ್ ಸಾಕೋ ಬದ್ಲಿ ಒಂದು ಆಡಿನ ಮರಿ ಸಾಕಿದ್ರ ನಿನಗ ಹಾಲು ಕುಡಿಬೋದಾಗಿತ್ತು. ಅಂದ್ರ ನಿನ್ನ ಮಾತಿನ ಅರ್ಥ ಈಗ ನಾನು ನಿನಗ ಹಾಲು ಕುಡಿಸ್ಬೇಕಂತ ಮಾಡಿನ. ಬಾ ಬಾಗ್ಲಾಕ್ ಕುಂದ್ರ ಬಾ.
ಇದ್ರ ಪೂರಾನಿ ಹೋಗ್ಬಿಟ್ಟದ್ರಿ. ಯಾಕಂದ್ರ ಯಾರು ಹೇಳ್ರಿ, ಹೆಂಗ್ ಗಂಡ್ರಾದ್ರೂ ಹೆಂಗಸ್ರ ಹಾಲು ಕೊಡ್ತೇನ್ರಿ. ಲೇ ಸಾಕಿ, ಹಾಲು ಬೇಡ, ಸ್ವಲ್ಪ ವಿಷ ಕೊಡ್ಸಿ ಬಿಡು.
ಹ್ಞೂ
ಅಲ್ಲ ಸಾಕಿ, ಅಂತ ನಾನೇನು ತಪ್ಪು ಮಾಡೀನಿ ಅಂತ ಒಮ್ಮೆಕೊಮ್ಮೆ ಈ ಬಗಲ ಗಂಟು ಹಿಡ್ಕೊಂಡು ಈ ನಮ್ಮ ತೊಗರಾಳಿ ಊರು ಬಿಟ್ಟು ಈ ದಿಂಡೂರು ಊರಿಗೆ ಹೊಂಟಲ್ಲ.
ಹ್ಞೂ
ಅಲ್ಲ ನಿನಗ ನಾನು ಒಂದಿಟ್ಟೇನು ಅಂದಿ ಏನು?
ಏನ
ಬುದ್ಧಿ ಅಲ್ಲ ಸಾಕಿ, ಅಕ್ಕನ ಮಗಳಂತ ತಿಳು ಎಂದಿ ಆದ್ರೂ ನಾವು ಒಳಗಿನ ಅರ್ಥ ಮಾಡ್ಕೊಳ್ಳಿಲ್ಲ ನೋಡ್ರಿ. ಇವು ಎಂತ ಗಂಟೆ ಬೀಳ್ತಾವ, ಭಾಳ ಜಾಡ್ರಿ ಇವು.
ಮಾಡ್ಕೊಲಾಕ?
ಸಾಕಾಗಿ ಹೋಯ್ತಿದ್ರ ಸಂಗಡ ತಲೆ ಹೊಡ್ಕೊಂಡು. ಬುದ್ಧಿ ಎಲ್ಲ ಸಾಕಿ, ಅಕ್ಕನ ಮಗಳಂತ ತಿಳಿದು ನಿನಗ ಲಾಚ ಅಂತ ಮುದ್ದು ಕೊಟ್ಟು ನಿನ್ನನ್ನು ಮೆಚ್ಚಿ ಮದುವೆ ಮಾಡ್ಕೊಂಡು ನೀನಲ್ಲ ನಿನ್ನ ರೂಪಕ ಅದಕ್ಕೆ ನೀನು ನನ್ನ ಹತ್ರ ಹಿಂಗೆ ಮಾಡಕ್ ಹತ್ತಿ ಕಾಣಿಸ್ತದ ನೋಡು.
ಅಲ್ಲ, ಎಷ್ಟು ಚಂದ ಮೊದಲ ಕೆರಿ ಏರಿ ಕಟ್ಟಿ ಮ್ಯಾಗ ನಿಂತು ಕಿಸಿ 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 ನಂದ ನೋಡಿ ಹಲ್ಲು ಕಿಸಿತಿದ್ದಿ. ಅಷ್ಟ ಅಲ್ಲ, ಯಾವಾಗ ನೋಡಿದ್ರ ಬರೇ ನಾ ಒಗ್ಯಾಕ ಹೋದಾಗ ನಾನು ಹಿಂದಿಂದ ಹಿಂದಿಂದ ಬರ್ತಿದ್ದಿ. ಏಯ್, ನಮ್ಮಪ್ಪ ನಿನ್ನ ಕೊಡಾಕ ಒಲ್ಲಂದಿದ್ದ, ಒಟ್ಟ ಒಲ್ಲ ಅವನು ಮಾಡ್ಕೋಬೇಡ ಅಂದಿದ್ದ. ನಾ ಮೆಚ್ಕೊಂಡು ಮದ್ವೆ ಆಗಿದ್ಕ ನನಗೆ ಇವತ್ತು ಈ ಗತಿ ಬಂದೈತಿ.
ನಮ್ಮ ಕೆರೆ ಒಣಗಿ 5 ವರ್ಷ ಆಯ್ತು. ನಿನ್ನ ಕೆರೆಯಾಗ ನಾ ಎಲ್ಲಿ ಒಯ್ಲೆ ಅವ್ವ? ನಾನು ನಮ್ಮ ಕೈ ಕೂಡಲೇ ನೀರು ಸಿಗಲ್ಲ, ಅವು ಕೆರೆ ಒಯ್ದಾಳತ್ತ. ಸೋಮ್ ಮಂದಿಗೆ ಯಾರ್ಯಾರು ಏನ್ರ ಹೇಳಿದ್ರೆ ನಾಳೆ ಮುಂಜಾನೆ ನಂಗೆ ಏನ್ರ ಅಂದರು. ಯಾಕೆ ಏನಾತು ನಿನ್ನ ಗತಿ? ಅಲ್ಲ ಸಾಕಿ, ನಿನ್ನ ಮದುವೆ ಆಗ ಮುಂಚೆ ನಾನು ಬಲ್ಲಿ ಎಲ್ಲ ಭಾಳ ಇತ್ತು ನೋಡು.
ಹಾ, ಏನಿತ್ತು? ಮೂರ್ ಬಿಟ್ರೆ ಏನಿದ್ದಿದ್ದಿಲ್ಲ.
ಎಲ್ಲ 3 ಬಿಟ್ಟು ಬ್ಯಾವ, 4 ಬಿಟ್ಟಿವ, ಮತ್ತೆ 6 ಬಿಟ್ಟಿವ, ಹಾಗೆ ನೋಡಿದ್ರೆ ಮತ್ತೊಂದು ಡಜನ್ ಬ್ಯಾವ. ಅದನ್ನ ಹೇಳಕ್ ಹೋಗ್ಬೇಡ. ಏನಿತ್ತು ಅಂತ ಕೇಳ್ತಿಯಲ್ಲ,
ಏನಿತ್ತು? ಅಲ್ಲ, ನನ್ನ ಮದ್ವೆ ಆಗೋಕ್ಕಿಂತ ಮುಂಚೆ ನಿನ್ನ ಹತ್ರ ಏನಿತ್ತು? ಮೂರು ಮುಚ್ಚಳ, ಒಂದು ನೆಲಿ, ಇದನ್ನ ಬಿಟ್ರೆ ನಿನ್ನ ಹತ್ರ ಏನಿತ್ತು? ಖರೆ ಖರೆ ಹೇಳು.
ಶಬಾಷ್ ಎಣ್ಣೆ ಹಂಗ ಕಂಡ್ರು ಕುಳ್ಳು ಬರಲ್ಲ ಹೆಣ್ಣೆ.
ಹಾ, ಮತ್ತ
ಅಲ್ಲ ಸಾಕಿ, ನಿನ್ನ ಹತ್ರ ಏನಿತ್ತು ಅಂತ ಕೇಳ್ತಿಯಲ್ಲ, ಅಲ್ಲ ಗಂಡಸನ ಹತ್ರ ಏನೈತಿ ಅದನ್ನ ನನ್ನ ಹತ್ರ ಐತಿ.
ಹಾ,
ಅಲ್ಲ, ನೀ ಎಷ್ಟು ಜನ ಮದುವೆ ಮಾಡ್ಕೊಂಡಿದ್ದಿ, ನಾನು ಬಲ್ಲಿ ಏನಂತ ನಿನಗೆ ಗೊತ್ತಿಲ್ಲ ಏನು?
ಏನದ ನಿನ್ನ ಹತ್ರ ಇರೋದು?
ಅದನ್ನ ಮಳಿ ಗಂಡಸರ ಬಲ್ಲಿ ಏನಿರೋದು ಅದೇ ಇರೋದು. ಸಾಕು, ಅದು ಏನಾರ ಇರಲಿ.
ಹ್ಮ್ ಹ್ಮ್
ಇನ್ನೂ ಮನ್ಯಾಗ ಇದ್ದದ್ದು ಹೇಳಿದಿ, ಹೊರಗಡೆ ಇದ್ದದ್ದು ಹೇಳಿಲ್ಲ. ಅಲ್ಲ ಸಾಕಿ, ಪಕ್ಕದ ಮನೆ ಹತ್ರ ಸರಿ ಪಾಲಿಗೆ ಅಂತ ಒಂದು ಕೋಳಿ ಕೊಟ್ಟಿತ್ತು, ಒಂದು ಆಕಳ ಕರಾನು ಕೊಟ್ಟಿತ್ತು.
ಹ್ಮ್ ಹ್ಮ್ ಹಾ, ಏನ್
ಅದನ್ನ ನೀನು ನಿನ್ನ ಮದುವೆ ಸಲುವಾಗಿ ಮಾರಿ ನಾನು ಕೈಯಾಗ ಒಂದು ಶಂಕ ಕೊಟ್ಟು,
ಹ್ಮ್ ಏನು ಕೊಟ್ಟು?
ಶಂಕ
ಶಂಕ ನನಗೆ ಬೇರೆ ಕೇಳಿಸ್ತು.
ನನ್ನ ಕೈಯಾಗ ಒಂದು ಶಂಕ ಕೊಟ್ಟು ಈ ಸುಡ್ಗಾಡ್ ಸಿದ್ರ ತಿರುಗು ಹೊತ್ತ ತಂದು ಇಟ್ಟು ನೋಡು.
ಅಯ್ಯಯ್ಯಯ್ಯಯ್ಯೋ, ನನ್ನ ಸಲುವಾಗಿ, ನನ್ನ ಮದ್ವೆ ಆಗಿದ ಸಲುವಾಗಿ ನೀ ಇಷ್ಟೆಲ್ಲ ಹಾಳಾಗಿ ಅನ್ನಕತ್ತಿಲ್ಲ. ಆಯ್ತು ತಗೋ, ಇವತ್ತ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ. ತವ್ರ ಮನ್ಯಾಗ ಹೋಗಿದ್ದು ಒಂದು ಹೆಣ್ಣು ಹೆಂಗ್ ಜೀವನ ಮಾಡ್ತಾ ಅಂತ ನಾ ತೋರಿಸ್ಲಿಲ್ಲ ಅಂದ್ರ ನಾ
ಹೇ ಸಾಕಿ, ನೀ ಖರೆ ನಿಮ್ಮ ಅಪ್ಪನ ಮಗಳದಲ್ಲ, ನನಗೆ ಯಾಕ ನಿವರ್ತಿ ಬೋವ ಮೇಲೆ ಡೌಟ್ ಹೊಂಟದ. ಅವಂದು ಮೂತ್ ಹೆಂಗೆ ಕಾಣಿಸ್ತದ, ನಿಂದು ಮೂತ್ ಹೆಂಗೆ ಕಾಣಿಸ್ತದ. ಎಲ್ಲಿ ಭೂವಿ ಆ ಕಡೆ ಹೋಗಿದ್ದು ಯಾ ಮಾಡಿದ ಯಾರಿಗೂ ಸಾಕು. ನೀನು ನಿಮ್ಮ ಅಪ್ಪನ ಮಗಳದಲ್ಲ, ಅದು ನನಗೆ ಅದಕ್ಕೆ ಬೇಕು? ನೀನು ನನ್ನ ಮನೆಗೆ ಬರ್ತಿ ಏನು ರೈಟ್ ಇಲ್ಲೇ ಕೊಡ್ತಿ?
ಇಲ್ಲ, ನಾನು ಅವ್ನ ತವ್ರ ಮನೆಗೆ ಹೋಗಕ್ಕೆಂದ್ರೆ ಹೋಗಕ್ಕೆ. ಯಾಕಂದ್ರ ಆ ಕಡೆ ಮನೆ ಸಂಘ ಮದುವೆ ಆಗಿ 6 ತಿಂಗಳಾಗೈತಿ, ಪುಸ್ತಕ ಅಂತ ಒಂದು ಮಗಳು ಹೊಡೆದಳು. ಇವ್ ನಾವು 6 ವರ್ಷ ಆಗಿತ್ತು ಮದ್ವೆ ಆಗಿ ಗುದ್ದಾಡಕತ್ತೀವಿ ನಿತಿನ ನಾವು, ಎಲ್ಲಿನ ಮದ್ವಿ ಇಲ್ಲ.
ಯಾಟ್ ಅದು ಯಾಟ್ ಗುದ್ದಾಡಿದ್ರ ಆಗಲ್ಲ. ಯಾಕ ಚಲೋ ಗಂಡನ ಬಲಿ ಇದ್ರ ಮಕ್ಕಳಾಗತ್ತಾವ, ಗಂಡಗೆ ಬಿಟ್ಟು ಆ ಕಡೆ ತಿರ್ಗಾಡಿದ್ರ ಈ ಕಡೆ ತಿರ್ಗಾಡ ಮಕ್ಳು ಹೇಗಾಗ್ಬೇಕ್ರಿ ಯಪ್ಪ.
ಹೆಂಗ ಹೇಳ? 6 ವರ್ಷ ಆತು, 6 ಕೇಳಿಲಿ, 6 ವರ್ಷ ಆತು, ಯಾವಾಗ ಮಕ್ಕಳಾಗೋದು?
ಸಾಕು, ಮದುವೆ ಆಗಿ 6 ತಿಂಗಳೆಲ್ಲ ಆಗಿಲ್ಲ ಅಂತಿದೆ.
ಹ್ಞೂ ಹ್ಞೂ
ಇದನ್ನ ಮಾತು ಕೇಳಿದ್ರ ನಗಬೇಕು ಏನ್ ಅಳಬೇಕು, ಇದು ಒಂದು ತಿಳರಾಗೈತಿ ನೋಡು.
ನೋಡ, ನೀ ನಕ್ಕರ ನಗು, ಇಲ್ಲ ಹತ್ತರಳು ಒಟ್ನಾಗ ಆಕಿ ಮಗು ಆಗಿದ್ದಂತೂ ಖರೆ ಐತಿ.
ಲೇ ಸಾಕಿ, ನನಗೊಂದು ಸ್ವಲ್ಪ ಚಿಕ್ಕ ಡೌಟ್ ಐತಿ ನೋಡು.
ಬರೇ ಡೌಟ್ನಾಗ ಹುಟ್ಟಿನಿ ಏನಂತ ಹೇಳು.
ಡೌಟ್ದಾಗ ಹುಡ್ದಾರ ಭಾಳ ಚಲೋ ಇರ್ತಾರ, ಯಾಕಂದ್ರ ಅವ್ ಚಂದ ತಲೆಯಾಗ ಏನ್ರಿ ಏನ್ರಿ ನಡ್ದಿರ್ತದ.
ಮತ್ ಏನದು ಏನದು ಹೇಳಿ, ಏನ್ ಡೌಟು?
ಅಲ್ಲ ಸಾಕಿ, ಮದುವೆಯಾಗಿ 6 ತಿಂಗಳಾಗಿಲ್ಲ ಅಂತಿದೆ.
6 ತಿಂಗಳಾಗೈತಿ.
ಈಗ ಯಾರು ಹೇಳ್ರಪ್ಪ, ಮದುವೆ ಆಗನ 6 ತಿಂಗಳಾಗ ಯಾರು ಕೂಸಾತದನ್ರಿ?
ಏ 5G ಬಂದೈತಿ ಈಗ ಹಂಗ.
ಆತ ಹೇಳ್ರಿ, ಇದ್ರ ಅವನೇ ಪಕ್ಕ ತಲೆ ಬಿಟ್ಟದ್ರಿ. ಇದಕ್ಕೆ ಯಾನ್ ಮಾತಾಡೋದು ಯಾನ್ ಬಿಡೋದು ಎಲ್ಲ ಯಾರೋ ಹಾರಿ ಬಿಟ್ಟದ. ಏಯ್ ನೀನು ಮಾತು ಕೇಳಿ ಯಾವ ನಮ್ಮ ಪೋತ್ನ ಹೆಣ್ಮಕ್ಳೆಲ್ಲ ಹೊಚ್ಚಾದಾರು.
ನೀ ಇನ್ನ 2Gದಾಗಿದ್ದಿ, 5Gದಾಗ. ಇವು ಅಂತೂ ಇವು ಕೂತಾವಲ್ಲ, ಇವು ಅಂತೂ ಒಂದ ತಿಂಗಳಿಗೆ ಪೀಕ್ ಹೊರಗೆ ತೆಗಿತಾವ.
ನೀ ಪಾಯ್ಜು ತೊಗೊಂಬಾ, ಸೇವಂಜಿ ತೊಗೊಂಡ್ ಬಾ, ಟೆಂಜಿ ತೊಗೊಂಡ್ ಬಾ, 9 ತಿಂಗಳು 9 ದಿನ ಹರಿರಾಮ್ ಇದೇ ಇರೋದು. ಅಲ್ಲ ಸಾಕಿ, ಮದುವೆ ಆಗಿ 6 ತಿಂಗಳಾಗಿಲ್ಲ ಅಂತಿದೆ.
ಹ್ಞೂ ಮತ್ತ
ಇದು ಅವರಿಗೆ ಆಗಲೇ ಒಂದು ಮಗು ಹುಟ್ಟಬೇಕಾದ್ರ ಅವ್ರ ತವ್ರ ಮನೆಯಿಂದ ರೆಡಿಮೇಡ್ 4 ತಿಂಗಳ ಮಗು ಹೊಟ್ಟೆಯಾಗ ಹಾಕಿ ಗಂಡ ಮನೆಗೆ ತಂದು 6 ತಿಂಗಳಾದಂಗೆ ಐತಿ ನೋಡು.
ಹ್ಞೂ ಹ್ಞೂ ಇಂಥ ಮಾತಿಗೆ ಏನು ಕಡಿಮೆ ಇಲ್ಲ ನೋಡು, ನೀ ನನಗೆ ಗೊತ್ತೈತಿ ಬಿಡು.
ಹೌದಾ ಮಳ್ಳಿ? 6 ತಿಂಗಳಿಗೆ ಮಗು ಬರ್ಬೇಕಾಗಿದ್ರ ಅವರು ಮದ್ವೆಕ್ಕಿಂತ ಮೊದಲ ಅವ್ರ ತವ್ರ ಮನೆ ಅವಸರದಾಗ ಏನ್ಕೇನ್ರಿ ಮಾಡಿರ್ಬೇಕು ಒಂದು. ಇಲ್ಲ ಅಂದ್ರ ಈ ಊರಾಗ ಇರ್ತಾವಲ್ರಿ, ಆ ಕಡೆ ಈ ಕಡೆ ತಿರ್ಗಾಡ್ಕೊತು ಅವು ಏನ್ರಿ ಮತ್ ಮಾಡಿ ಅವು ಹುಡ್ಸಿರ್ಬೇಕು ಹಂಗ ನೋಡು.
ನೀನು ಮಾಡಿರ್ಬೇಕು, ನನಗೆ ಯಾಕೆ ನಿನ್ನ ಮೇಲೆ ಡೌಟ್.
ಇಲ್ಲ
ಏಯ್ ಸುಮ್ಮನೆ ಯಾಕೆ ಬಾಯಿಗೆ ಬಂದಂಗೆ ಬಡಬಡ ಮಾಡಾಕತ್ತಿ ನೋಡ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ. ಅವ್ರ ಮಗುವಿಗೆ ಅವ್ರ ಅಪ್ಪ ಆಗ್ಲಿ, ಏನ ಮತ್ತೊಬ್ರ ಆಗ್ಲಿ, ಇಲ್ಲಿ ಇಲ್ಲಿ ಕೂತವ್ರ ಆಗ್ಲಿ, ಅದೆಲ್ಲ ಹೋಗ್ಲಿ ಬಿಡಿ. ನೀ ಗಂಡಸರ ಹೌದಿಲ್ಲ ಅದು ಹೇಳು.
ಶಂಭು ಶಂಕರ ಗುರುವೇ ನಮ. ಕೇಳಿದ್ರಪ್ಪ ನನ್ನ ಹೆಂಡತಿ ಮಾತಾ. ಹೇ ಸಾಕಿ, ಯಾಕ ಸುಮ್ಮನೆ ಈ ಮಂದ್ಯಾಗ ಈ ರೀತಿ ತಮಾಷೆ ಮಾಡಕತ್ತಿದೆ ಅಂತೀನಿ.
ಯಾಕ ತಮಾಷೆ ಅಲ್ಲಿದ ಕರೆ ಕರೆ ಹೇಳ್ತೀನಿ.
ಹಾಲ ಸಾಕಿ, ಖರೆ ಇಲ್ಲ ಇದು ಸುಳ್ಳದ್ ಬಿಡು, ಎಲ್ಲರಿಗೂ ಗೊತ್ತದ. ಹಾಲ ಸಾಕಿ, ಯಾಕ ಈ ರೀತಿ ನಾನು ಮಂದ್ಯಾಗ ತಮಾಷೆ ಮಾಡಕತ್ತಿದೆ ಸಾಕಿ?
ಹಾ
ಅಲ್ಲ, ನಾನು ಜರ ಖರೇನ ನಿಜ ಗನ್ಸಾಗಿದ್ದ ಅಂದ್ರ ನಿನ್ನ ಕರ್ಕೊಂಡು ಹೋಗಿ ಒಳ್ಳೇದು ಮಾಡ್ತೀನಿ, ಇಲ್ಲ ಅಂದ್ರ ನಮ್ಮ ಊರ್ ಕಡೆ ಹನುಮಂದೇವರಿಗೆ ಒಂದು ಅರ್ಜಿ ಒಗೆದು ಬಿಡ್ತೀನಿ ನೋಡು.
ಯಾಕ ಆ ಊರ್ ದೇವ್ರಿಗೆ ಹೋಗಿ ಈಶ್ವರಪ್ಪನ ದೇವಸ್ಥಾನಕ್ಕೆ ಹೋಗಿ ಯಾಕೆ ಅರ್ಜಿ ಹೋಗ್ಯಾಕತ್ತಿ, ಹನುಮನ್ ದೇವ್ರಿಗೆ ಹೋಗಿ ಯಾಕೆ ಅರ್ಜಿ ಹೋಗ್ಯಾಕತ್ತಿ ಅದನ್ನ ಹೇಳ ಮೊದಲು.
ಅಲ್ಲೇ ಮಳ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಹೊಟ್ಟೆ ಹಂಗಾತ್ ಮಾಡಿ ಮಲಗಿದ್ರ ಬಡ್ ಮಕ್ಕಳಿಗೆ ಅಂತ ಒಂದು ಉಪ್ಪಿಟ್ಟಿನ ಉಂಡಿನ ಕೊಡ್ತಾರ. ಅದನ್ನ ತಿಂದು ನೀರು ಕುಡ್ದು ಡಬ್ಬ ಮಲಗಿದ್ರ ಸ್ವರ್ಗ ಮೂರು ಗೆಣ ಕೈಗೆ ಬಂದಂಗ ಐತಿ ನೋಡು.
ನಾನು ಅದನ್ನ ಹೇಳಾಕತ್ತಿದ್ದೆ, ಇದನ್ನ ಹೇಳಾಕ ಇಷ್ಟೊತ್ತು ಬಡ್ದಾಡಕತ್ತಿದ್ದೆ ಮಾಮನ. ಅಲ್ಲ, ಮದ್ವೆ ಆಗಿ 6 ವರ್ಷ ಆತು, ಇನ್ನೂ ಸಂತಾನ ಇಲ್ಲ ನಮ್ಮ ಹೊಟ್ಯಾಗ. ಎಲ್ಲಾರ ಮದ್ವೆ ಆಗಿದ್ದು ಏನಾರ ಕೇಳಾಕ ಹೋದ್ರ ಅವ್ರು ಏನ್ ಹೇಳ್ತಾರ ಗೊತ್ತೇನ? ಗಂಡ ಹೆಂಡತಿ ನಡುವೆ ವಿರಸೈತಿ, ಅದನ್ನ ಸರಸ್ದ್ರ ನಿಮಗ್ ಮಕ್ಕಳಾಕ ಅಂತ ಹೇಳ್ತಾರ. ಇವನವನ ನೀ ರಾತ್ರಿ ಹಗಲು ಬರೀ ಇಸ್ಪೇಟ್ ಆಡ್ಕೊಂತ ಕುಂದಿರ್ತಿ.
ಹೇ ಸಾಕಿ, ಸೋಮನ್ ಯಾಕೆ ಸುಳ್ಳು ಹೇಳ್ತಿ?
ಹ್ಞೂ.
ನಾನು ಇಸ್ಪೇಟ್ ಆಡ್ತೀನಿ ಏನು?
ಅಲ್ಲ, ಮಟ್ಕ ಆಡ್ತೀನ?
ಮಟ್ಕ ಇಸ್ಪೇಟು ಎಲ್ಲ ಒಂದೇ ಆದ ಆಡರ್ಲಾರ ಪರ್ಯಾಯನಿಲ್ಲ.
ಅಲ್ಲೋ, ಅದೇನೋ ಅಂತಾರಲ್ಲ, ಕೈಯಾಗ ಹಾಳಿ ಹಿಡ್ದು ತಿರುವುದು ನೋಡೋದು ಒಗೆಯೋದು ಅಂತಾರಲ್ಲ, ಅದು ಇಸ್ಪೇಟ್ ಆಡೋದೇನ?
ಲೇ ಸಾಕಿ, ಅದು ಏನಾರ ಇರಲಿ ಬಿಡ್.
ಅಲ್ಲ, ಅದನ್ನೆಲ್ಲ ಆಡ್ತಿ. ಮನ್ಯಾಗ ಏನು ಸ್ವಲ್ಪ ತಿನ್ನಾಕಿಲ್ಲ, ಹಿಟ್ಟಿಲ್ಲ ಏನಾರ ಅಂದ್ರ ದನಕ್ಕೆ ಬಡ್ದಂಗ ಮೂಳೆ ಮುರಿದು ಹೋಗಿ ಹನುಮಂದೇವ್ರ ಗುಡಿಯಾಗ ನೀ ಹಿಂಗೆ ಮಕ್ಕೊಂಡ್ರೆ ನಾನು ಎಲ್ಲಿ ಮಕ್ಕಳಾಗಬೇಕು?
ಹೇ ಸಾಕಿ, ಸೋಮನೆ ಸುಳ್ಳು ಹೇಳಬೇಡ. ಏನೇ ಸುಳ್ಳು ಹೇಳಿದ್ರೆ ಇಲ್ಲಿ ಯಾರು ಕೇಳಂಗಿಲ್ಲ.
ಸುಳ್ಳು ಹೇಳಿದ್ರು ಮತ್ತೆ 6 ವರ್ಷದಿಂದ ಮಕ್ಳು ಯಾಕಾಗಿಲ್ಲ?
ಗಂಡನ ಬಳಿ ನೆಟ್ಟಗಿದ್ರೆ ಮಕ್ಕಳಾಗಬಲ್ರಿ. 3 ತಿಂಗಳು ಆ ಕಡೆ ಇರ್ತೀವಿ, 2 ತಿಂಗಳು ಇಲ್ಲಿ ಇರ್ತೀವಿ, ಮಕ್ಕಳಾದ್ರೆ ಹೆಂಗೆ ಆತವ?
ಏ ತಡಿ ತಡಿ ತಡಿ, ನಮ್ಮ ಅಣ್ಣ ಏನ ಅಂದ? ಏನು ಗಾಡಿ ಕಂಡೀಷನ್ ಇಲ್ಲ, ಒಮ್ಮೆ ಗುದ್ದಿಸ್ಕೊಂಡು ನೋಡಿ ಗೊತ್ತಾಗೈತೆ ಗಾಡಿ ಹೆಂಗೈತೆ ಅನ್ನೋದು. ಹಾಂ, ನಾ ಅದನ್ನ ಮಾವ ನಿನ್ನ ಕಡೆ ನೀ ಟೆನ್ಷನ್ ತಗೋಬೇಡ.
ಲೇ ಸಾಕಿ, ಇಷ್ಟು ಹೇಳಕ್ಕ ಇಲ್ಲಿ ಮಠ ಬರ್ಬೇಕಿತ್ತ ಏನು?
ಹಾ,
ಹೇ ನೇ ಮಾವನ, ನಾನು ಹಿಂದೆ ನಿಂಗ ಅಲ್ಲ, ಈಗ ನಾನು ಯಾರು?
ಯಾರು ನೀ ಯಾರು ಅಂದು ನನಗೇನು ಗೊತ್ತೀನಿ, ಯಾರಾದ್ರೂ ನನಗೇನು?
ನಾವು ನೀವು ಪಕ್ಕ ಹೋಗಿದ್ರಪ್ಪ. ಇದಕ್ಕೆ ಗಂಡನದೇನು ಖಬರಿಲ್ಲ, ಇದಕ್ಕೆ ಏನದ ಖಬರಿಲ್ಲ, ಮಂದಿ ಅನ್ನೋದು ಗೊತ್ತಿಲ್ಲ, ಹೆಂಗಸ್ರು ಅನ್ನೋದು ಗೊತ್ತಿಲ್ಲ, ಇದೆಲ್ಲ ಮರ್ಯಾದೆ ನನ್ನ ಹಾದಿ ಮೇಲೆ ತೆಗೆದು ಬೀಳತ್ತದ. ಲೇ ಸಾಕಿ, ನಿನಗೆ ಹ್ಯಾಂಗ ಅನ್ಸ್ಲತ್ತದ?
ಹ್ಞೂ, ಹ್ಯಾಂಗೂ ಇಲ್ಲಪ್ಪ.
ಗಂಡ ಅನ್ನೋದು ಏನು ಐತಿ ಏನಿಲ್ಲ ನಿನಗೆ? ಮೊಚ್ಚ ಬಾಯಿನೇ ಮಾವನ. ಗಂಡ ಅಂದ್ರೆ ಗೋಳಿ ಗುಂಡ ತಿಳಿದ ಏನು?
ಖೇಲ್ ಖತಮ್, ಖೇಲ್ ಖತಮ್, ನಾಟಕ ಬಂದ್.
ನೇ ಮಾವ ಉಳ್ಸದ ಕಡೆ ಉಳ್ಳಾಡ್ಸಕ ಅಲ್ಲ ಚಿನ್ನ.
ಆ
ನಾನು ರಾಮಜ ಮನೆ ಕೆಲಸದಾಳ ನನ್ನ ಚಿನ್ನ.
ಸರಿ ಮಾಮ. ಅಲ್ಲ, ನೀ ಹಿಂಗ ಸುಮ್ ಸುಮ್ನೆ ಏನಾರ ಮಳ ಮಾತು ಹೇಳಿದ್ರ ನಿನ್ನ ಮಾತಿಗೆ ಹುಚ್ಚಾಗೋ ಹೆಣ್ಣ ನಾನಲ್ಲ.
ಹೌದು, ನನಗೆ ಸಾವ್ಕಾರ ರಾಮಾಜನ ಮನ್ಯಾಗ ತಿಂಗಳಿಗೆ 300 ರೂಪಾಯಿ ಕೊಡ್ತಾರೆ ಅಷ್ಟೇ.
ಬರ 300. ಅಯ್ಯಯ್ಯ, ನನ್ನ ಸೂರ ಸುಬೆ.
ತಿಂಗಳಿಗೆ 300 ರೂಪಾಯಿ ಕೊಡ್ತಾರೆ.
ಮತ್ತ ಅದಂತ
ಅದನ್ನು ತಂದು ನಾನು ನೀನು ಚೆನ್ನಾಗಿ ಸಂಸಾರ ಮಾಡ್ಕೋತ ಹೋಗೋಣ ಅಂತ ನಾನು ನಡಬರ್ತ ಮಿಂಚೋ ನಾನು ಮಾಡಿ ಹೇಳ್ತೀನಿ ನೋಡು.
ಅಯ್ಯಯ್ಯಯ್ಯ, ನನ್ನ ಸೂರ ಸುಬೇದಾರ ಹಂಗಾದ್ರ.
ತಗೊಳಲ್ಲಪ್ಪ, ಮಂದ್ಯಾಗ ಮರ್ಯಾದೆ ತೆಗೆದು ಅಡ್ಗೆ ಕೋಲ್ಯಾಗ ಕಾಲು ಹಿಡ್ದಾರ ಆದಂಗೆ ಆಯ್ತು. ಸಾಕಿ, ಇದೇ ಒಂದು ಹುರುಪಿನಾಗ ಜಾಡಿಸಿಬಿಡು.
ಹಾ ಹ್ಮ್ ಹೋಗ್ ಮಾವ, ಇಷ್ಟು ಮಂದಿ ಅದಾರ, ನಂಗೆ ನಾಚಿಕೆ ಬರ್ತು.
ಅನ್ನಲ್ಲೇ ಸಾಕಿ, ಸಲ್ಕಿ ಕಾವಂತ ತಣ್ಣಗ ಹೋಗ ಮಾಡಿ ಹೋಗಬೇಡ ನನ್ನ ಜೀವ.
ಹಂಗಾದ್ರ ಮತ್ತೆ ಹೇಳ್ತಾರ ಇದೇ ಹುರುಪ್ನಾಗ ಹಾಕು ಹಾಕು.